ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ Aase ಎಪಿಸೋಡನ್ನು ನೋಡ್ಕೊಂಬರೋಣ. ಕಸ್ತೂರಿ ರೋಹಿಣಿ ಬಗ್ಗೆ ಹೇಳ್ತಾ ಇರ್ತಾಳೆ ಸೂರ್ಯ ಮತ್ತು ಮೀನಾಗೆ. ಅವ್ರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ, ಆದರೆ ರೋಹಿಣಿ ಯಾವ ರೀತಿ ಪರಿಚಯ ಆಯಿತು ನಿಮಗೆ ಅಂತ ಹೇಳಿದಾಗ, ರೋಹಿಣಿ ನನಗೆ ಪಾರ್ಲರ್ ಮಾ ಇಂದ ನನಗೆ ಕಾಲು ಮಸಾಜ್ ಮಾಡೋಕ್ಕೆ ಬರ್ತಾಯಿದ್ಲು. ಶಾಂತಿನೂ ಸಹ ಅವತ್ತು ಕಾ ಮಸಾಜ್ ಮಾಡ್ಕೊಳ್ಳೋಕ್ಕೆ ಮನೆಗೆ ಬಂದಿದ್ಲು. ಅದೇ ಟೈಮಲ್ಲಿ ರೋಹಿಣಿ ಜೋರಾಗಿ ಫೋನಲ್ಲಿ ಕಿರ್ಚಾಡ್ತಾ ಇದ್ಲು ಅಂತಂದರು. ಅದಾದಮೇಲೆ ನೀವು ಕೇಳಿಲ್ವಾ ಅಂದಿದ್ದಕ್ಕೆ, ಹೌದು ನಾನು ಕೇಳಿದೆ, ಯಾಕಮ್ಮ ಆ ಥರ ಕಿರ್ಚಾಡ್ತಾ ಇದ್ದೆ, ಏನಾಯಿತು ಅಂದಿದ್ದಕ್ಕೆ, ಆಂಟಿ ನಮ್ಮ ಅಪ್ಪ ಬಂದು ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನು, ತುಂಬ ಶ್ರೀಮಂತರು, ಮಲೇಷ್ಯಾದಲ್ಲಿದ್ದಾರೆ, ನಮ್ಮಮ್ಮಗೆ ಮೋಸ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾನು ಅವ್ರ ಜೊತೆ ಮಾತಾಡೋದು ಬಿಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಅದನ್ನು ಶಾಂತಿನೂ ಸಹ ಕೇಳಿಸ್ಕೊತಾಳೆ. ಅಷ್ಟೇ. ಅದು ಅದಾದಮೇಲೆ ನಿಮ್ಮ ಅತ್ತೆ ಮನೆನ ಮನೆ ಸೊಸೆಯಾಗಿ ಮಾಡ್ಕೊಂಡ್ಲು. ಅದಾದಮೇಲೆ ಏನಾಯಿತು ಅಂತ ನಿಮಗೆ ಗೊತ್ತು ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಅದಕ್ಕೆ ಮೇಲೆ ನನಗೆ ಏನೂ ಗೊತ್ತಿಲ್ಲ, ಇರಿಯಪ್ಪ ಎಷ್ಟೊತ್ತಾಯಿತು ನೀವು ಬಂದು, ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಬೇಡ ಅಂತ ಸೂರ್ಯ ಮೀನಾ ಅಂದಾಗ, ಇಲ್ಲಪ್ಪ ಪರವಾಗಿಲ್ಲ, ನನಗೋಸ್ಕರ ಸ್ವೀಟ್ ತೊಗೊಂಬಂದಿದ್ದೀರ, ಒಂದು ಎರಡೆರಡು ನಿಮಿಷ ಇರಿ ಕಾಫಿ ತೊಗೊಬರ್ತೀನಿ ಅಂತೇಳಿ ಕಿಚನ್ಗೆ ಹೋಗ್ತಾರೆ. ಅದಾದಮೇಲೆ ಮೀನಾ ಸೂರ್ಯ ಇಬ್ಬರೂ ನೋಡ್ದ ಅತ್ತೆ ಒಂದು ವೀಕ್ನೆಸ್ ಏನಿದೆ ಅದನ್ನು ತಿಳ್ಕೊಂಡು ರೋಹಿಣಿಯವರು ಅದನ್ನೇ ಗಾಳವಾಗಿ ಬಳಸ್ಕೊಂಡಿದ್ದಾರೆ. ಏನಾದರೂ ಮಾಡಿ ಇದನ್ನು ಆಚೆ ಹಾಕಬೇಕಲ್ಲ, ಪೌಡ್ರಮ್ಮ ಅಷ್ಟೊಂದು ಸುಲಭ ಆದವಳಲ್ಲ, ಏನೋ ಒಂದು ಗಿಮಿಕ್ ಮಾಡ್ತಾ ಇದ್ದಾಳೆ, ಏನೇ ಇದ್ರೂ ಈ ಸೂರ್ಯ ಬಿಡೋದಿಲ್ಲ, ಕಂಡು ಹಿಡ್ದೇ ಹಿಡಿತೀನಿ, ಏನು ಮಾಡೋದು ಅಂತಂದಾಗ ಮೀನಾ ಅವ್ರ ಫ್ರೆಂಡ್ ಪೂಜಾ ಇದ್ದಾಳಲ್ಲ, ಪೂಜಾ ಹತ್ರ ಹೋಗಿ ವಿಚಾರಿಸ್ಕೊಂಬರ್ತೀನಿ ಅಂತ ಹೇಳಿದಾಗ ಸೂರ್ಯ ಓಕೆ ನೀನು ವಿಚಾರಿಸ್ಕೊಂಬ, ನಾನು ನಮ್ಮ ಪ್ಲೇಸಲ್ಲಿ ಮೀಟ್ ಮಾಡೋಣ ಅಂತ ಹೇಳಿ ಸೂರ್ಯ ಅಂತಾನೆ. ಓಕೆ ಅಂತೇಳಿ ಮೀನಾನು ಸಹ ಪೂಜಾ ಮನೆಗೆ ಹೋಗೋಕೆ ರೆಡಿಯಾಗಿ ಬರ್ತಾಳೆ. ಅಷ್ಟರಲ್ಲಿ ಪೂಜಾ ಬಾಯ್ ಫ್ರೆಂಡು ಪೂಜಾನ ಗೋಳಾಡಿಸ್ತಾ ಇರ್ತಾನೆ. ಏನು ಆಕ್ಸಿಡೆಂಟು, ನೀನು ಇಲ್ಲಿ ಬಂದಿದ್ಯಾ ಅಂತ ಹೇಳಿ ಪೂಜಾ ಹುಡುಗನ ಕೇಳಿದಾಗ, ನಾನು ಸುಮ್ಮನೆ ನಿಮಗೋಸ್ಕರ ಬಂದೆ, ದಾರ ತೊಗೊಂಬಂದಿದ್ದೀನಿ, ಇದನ್ನು ದಯವಿಟ್ಟು ನಿಮ್ಮ ಕೈಗೆ ಕಟ್ಕೊಳ್ಳಿ, ದೃಷ್ಟಿ ದಾರ ಅಂತಂದಾಗ, ತೊಗೊಂಡೋಗಿ ನಿಮ್ಮ ಗಾಡಿಗೆ ಕಟ್ಕೊ ಅಂತಾನೆ. ಇಲ್ಲ ನಿಮಗೋಸ್ಕರ ತೊಗೊಂಬಂದಿರೋದು ಕಟ್ಕೊಳ್ಳಿ ಅಂತ ಹೇಳಿ ಅಂತ ಅಂತಾನೆ. ಸರಿ ನಾನು ಬರ್ತೀನಿ ಅಂತ ಹೇಳಿ ಹೊರಡ್ಬಿಡ್ತಾನೆ. ಅದಾದಮೇಲೆ ಪೂಜಾನೂ ಸಹ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ ಆ ಹುಡುಗ ಬಗ್ಗೆನೇ. ಅದೇ ಟೈಮ್ಗೆ ಬೆಲ್ ಹಾರನ್ ಆಗುತ್ತೆ. ಏನಪ್ಪ ಇವ್ನು ನನ್ನ ಬಿಡೋ ಥರ ಇಲ್ಲ, ಮತ್ತೆ ಬಂದಿದ್ದಾನೆ ಅಂತ ಹೇಳಿ ಆಚೆ ಬಂದಾಗ ಮೀನಾ ಬಂದಿರ್ತಾಳೆ. ಮೀನಾ ಅವರೇ ತುಂಬ ಖುಷಿ ಆಯಿತು ನೀವು ನನಗೆ ಬಂದಿದ್ದು, ನಾನೇ ಬರೋಣ ಅಂತ ಅಂದ್ಕೊಂಡೆ, ಬನ್ನಿ ಒಳಗಡೆ ಅಂತ ಹೇಳಿ ಪೂಜಾ ಮನೆ ಒಳಗಡೆ ಕರ್ಕೊತಾಳೆ. ಅದಕ್ಕೆ ಮೀನಾ ಹೌದಾ ಏನಕ್ಕೋಸ್ಕರ ಬರ್ಬೇಕು ಅಂದ್ಕೊಂಡ್ರಿ ಅಂತಂದರೆ, ಏನಿಲ್ಲ, ಯಾವ ರೀತಿ ಹುಡುಗನ ಹೊಲ್ಸ್ಕೊಳ್ಳೋದು, ಬಾಳ ಸಂಗಾತಿನ ಯಾವ ರೀತಿ ಆಯ್ಕೆ ಮಾಡ್ಕೊಳ್ಳೋದು ಅನ್ನೋದು ನಿಮ್ಮಿಂದ ತಿಳ್ಕೊಬೇಕಿತ್ತು, ಅದಕ್ಕೋಸ್ಕರ ಅಂತಂದಾಗ ಮೀನಾ ನನಗೆ ಯಾಕೆ ಕಾಲ್ ಮಾಡ್ತಾಯಿದ್ರಿ, ನೀವು ರೋಹಿಣಿಯವ್ರಿಗೆ ಕಾಲ್ ಮಾಡಬೇಕಿತ್ತಲ್ವ ಅಂದರೆ, ಪಾಪ ಅವಳೇ ಮೂವತ್ತು ಲಕ್ಷ ಕಳ್ಕೊಂಡಿರೋ ಬೇಸರದಲ್ಲಿದ್ದಾಳೆ, ಈ ಟೈಮಲ್ಲಿ ನಾನು ಫೋನ್ ಮಾಡಿದ್ರೆ ಹೆಂಗೆ, ಅದಕ್ಕೋಸ್ಕರ ನಾನು ಮಾಡಿಲ್ಲ ಅಂತ ಅಂತಾರೆ. ಹೌದು ನನಗೂ ತುಂಬ ಬೇಜಾರಾಯಿತು, ಮೂವತ್ತು ಲಕ್ಷ ಕಳ್ಕೊಂಡು ಹೆಂಗಿದ್ದಾರೆ ರೋಹಿಣಿಯವರು ಅಂತಂದಾಗ, ಇಷ್ಟೇ ಅಲ್ಲ ಎಷ್ಟೋ ಕಷ್ಟನ ಅನ್ಭ ಫೇಸ್ ಮಾಡಿದಾಳಂತೆ, ಇದು ಯಾವ ಲೆಕ್ಕ ಅವಳಿಗೆ, ತುಂಬ ಕಷ್ಟ ಅನುಭವಿಸಿದಾಳೆ ಜೀವನದಲ್ಲಿ ಅಂತ ಹೇಳಿದಾಗ, ಹೌದು ನಿಮ್ಮ ಫ್ರೆಂಡ್ ಅಲ್ವಾ, ನಿಮ್ಮ ನೀವು ಚಿಕ್ಕ ವಯಸ್ಸಿಂದ ಜೊತೇಲಿ ಇದ್ದಿದ್ದಲ್ವಾ ಅಂತಂದಾಗ, ಹೌದೌದು ಚಿಕ್ಕ ವಯಸ್ಸಿಂದ ಜೊತೇಲಿ ಇದ್ದಿದ್ದು ಅಂತ ಹೇಳಿ ಪೂಜಾ ಅಂತಾಳೆ. ಮತ್ತು ಅವರಪ್ಪ ಯಾವ ರೀತಿ ಪರಿಚಯ ನಿಮಗೆ ಅಂತಂದಾಗ, ನನ್ನ ಫ್ರೆಂಡು ಅವ್ರ ಫ್ರೆಂಡು ಅಂಥೇಳಿ ಪೂಜಾ ಅಂತಾಳೆ. ಲಾಸ್ಟ್ ಟೈಮು ನೀವು ನಮ್ಮ ಅಪ್ಪ ಅವರು ಮಲೇಷ್ಯಾ ಜೊತೆಲಿ ರೋಹಿಣಿ ಅವ್ರ ಅಪ್ಪ ಜೊತೆ ನಮ್ಮ ಅಪ್ಪನೂ ಇದ್ದಿದ್ದು ಅಂತ ಹೇಳಿದ್ರೆ, ಈಗ ನೋಡ್ರಿ ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾಳೆ. ಹೌದಾ, ಓ ಅದೇ ರೀತಿ ಇರ್ಬೋದು ಅಂತ ಅಂತಾಳೆ. ಸರಿ, ನೀವು ಹೆಂಗೆ ರೋಹಿಣಿಯವ್ರ ಪರಿಚಯ, ಯಾವ ಇದರಲ್ಲಿ ಓದಿದ್ದು, ನಿಮ್ಗೆ ಯಾವ ಥರ ಪರಿಚಯ, ಬೆಂಗಳೂರಿಗೆ ಯಾವಾಗ ಬಂದರು ಅಂತ ಅಂದಾಗ, ನಮ್ಮ ಅಪ್ಪ ನನ್ನ ಫ್ರೆಂಡ್ ಜ ಫ್ರೆಂಡು ರೋಹಿಣಿ, ರೋಹಿಣಿ ನನ್ನಿಂದ ಫ್ರೆಂಡ್ ಆದರು ಅಂತ ಹೇಳ್ತಾಳೆ. ಅದೇಗೆ ಲಾಸ್ಟ್ ಟೈಮ್ ಒಂಥರ ಹೇಳಿದ್ರೆ ಈಗ ಒಂಥರ ಹೇಳ್ತಾ ಇದ್ದೀರಾ ಅಂತಂದಾಗ, ಅದೇ ರೀತಿ ಹೇಳಿದ್ನಾ, ಲಾಜಿಕ್ ಅದೇ ರೀತಿ ಇದ್ದರೆ ಹೌದು ನೀವು ಹೇಳಿದ್ದೆ ಕರೆಕ್ಟು ಅಂತ ಹೇಳಿ ಅಂತಾಳೆ. ಯಾಕೆ ಒಂದು ಮೊನ್ನೆ ಒಂದು ಹೇಳಿದ್ರೆ ಈಗ ಒಂದು ಸ್ಟೋರಿ ಹೇಳ್ತಾ ಇದ್ದೀರಾ ಅಂದಾಗ, ಇಲ್ಲ ಇಲ್ಲ ನನ್ನ ಫ್ರೆಂಡ್ ರೋಹಿಣಿ ಅಂತ ಇನ್ನೊಬ್ಳಿದ್ದಾಳೆ, ಅವಳದು ರೋಹಿಣಿ ಇವಳು ರೋಹಿಣಿ ಇಬ್ಬರನ್ನೂ ಮಿಕ್ಸ್ ಮಾಡಿ ಹೇಳ್ಬಿಟ್ಟಿದ್ದೀನಿ, ಕನ್ಫ್ಯೂಸ್ ಮಾಡಿಬಿಟ್ಟಿದ್ದೀನಿ ನಿಮಗೆ ಅಂತ ಹೇಳಿ ಪೂಜಾ ಅಂತಾಳೆ. ಸರಿ, ಅದ್ರ ಬಗ್ಗೆ ಬಿಟ್ಬಿಡಿ, ಯಾವ ರೀತಿ ಹುಡುಗನ ಹೊಲ್ಸ್ಕೊಳ್ಳೋದು ಏನು ಅಂತ ಹೇಳಿ. ಸೂರ್ಯ ಅವರು ಎಷ್ಟು ಕೋಪದಲ್ಲಿ ಇರ್ತಾರೆ, ಆದರೂ ನೀವು ತಣ್ಣಗೆ ಮಾಡಿಬಿಡ್ತೀರಲ್ಲ ಯಾವ ರೀತಿ ಹೇಳಿ ಅಂತಂದಾಗ, ಇಲ್ಲ ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಪೂ ಮೀನಾ ಅಂತಾಳೆ. ನೀವು ಹೂವು ಕೆಲಸ ಸ್ಟಾರ್ಟ್ ಮಾಡಿದ್ದೀರಂತಲ್ಲ ರೀಸೆಂಟಾಗಿ, ಅದು ಯಾ ಅದು ಕೆಲಸ ಎಲ್ಲಿವರೆಗೂ ಬಂದಿದೆ, ಹೇಗಿದೆ ಅಂದಾಗ, ಇಲ್ಲೇ ಪಕ್ಕದಲ್ಲಿ ಹೂವು ಕೊಡೋಕೆ ಬಂದಿದ್ದೆ, ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ, ನಾನು ಇನ್ನು ಹೊರಡ್ತೀನಿ ಅಂತ ಅಂದಾಗ ಪೂಜಾ ಕಾಫಿ ಕುಡ್ಕೊಂಡು ಹೋಗಿ ಅಂದಾಗ, ಕಾಫಿ ಎಲ್ಲ ಏನು ಬೇಡ ಅಂತ ಅಂತಾಳೆ. ಸರಿ ನಾನು ಹೊರಡ್ತೀನಿ, ನೆಕ್ಸ್ಟ್ ಟೈಮ್ ಮೀಟ್ ಮಾಡೋಣ ಬಾಯ್ ಅಂತ ಹೇಳಿ ಅಲ್ಲಿಂದ ಬಂದು ಸೂರ್ಯನ ಮೀಟ್ ಮಾಡ್ತಾಳೆ. ಬಾಮ ನಿಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಅಂದಾಗ ಏನು ಸಿಕ್ತು ಮಾಹಿತಿ ಅಂತ ಅಂತಾಳೆ. ಅದಾದಮೇಲೆ ರೀ, ಆಗ ಪೂಜೆ ಹೇಳಿದ್ದಕ್ಕೂ ಈಗ ಪೂಜೆ ಹೇಳಿದ್ದಕ್ಕೂ ಒಂದಕ್ಕೊಂದು ವ್ಯತ್ಯಾಸನೇ ಇಲ್ಲ, ಅವ್ರು ಹೇಳ್ತಿರೋದ್ರಲ್ಲೇ ಗೊತ್ತಾಗ್ತಿದೆ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮು ನಮ್ಮ ತಂದೆ ಅವ್ರ ತಂದೆ ಮಲೇಷ್ಯಾದಲ್ಲಿ ಇದ್ದಿದ್ದು ಅಂತಂದರು, ಈಗ ನೋಡಿದ್ರೆ ಬೇರೆ ಸ್ಟೋರಿನೇ ಹೇಳ್ತಾ ಇದ್ದಾರೆ. ಚಿಕ್ಕ ವಯಸ್ಸಿಂದ ಫ್ರೆಂಡ್ ಅಂತ ಹೇಳಿದ್ರು, ಈಗ ನೋಡಿದ್ರೆ ನನ್ನ ಫ್ರೆಂಡ್ ಅವ್ರ ಫ್ರೆಂಡು ಅಂತ ಹೇಳ್ತಾ ಇದ್ದಾರೆ, ನನಗೆಲ್ಲ ಡೌಟ್ ಬರ್ತಿದೆ ಅಂತೇಳಿ ಮೀನಾ ಅಂತಾಳೆ. ಅದಕ್ಕೆ ಸೂರ್ಯ, ಹೌದು ಕಣೆ, ನಾನು ಫಸ್ಟೇ ಹೇಳಿಲ್ಲೇನೆ ನನಗೆ ಇವ್ರ ಮೇಲೆ ಡೌಟ್ ಇದೆ ಅಂತ ಅಂದ್ಬಿಟ್ಟು, ನೀನೇ ಕೇಳಲಿಲ್ಲ ನೋಡ್ದ ಇವಾಗ ನಾನು ನಿನಗೂ ಸಹ ಅವ್ರ ಮೇಲೆ ಡೌಟ್ ಬಂದಿದೆಯಲ್ವ, ಇದನ್ನೇ ನಾನು ಮೊದಲಿನಿಂದ ಹೇಳ್ತಾ ಬರ್ತಾ ಇರೋದು. ಮಲೇಷ್ಯಾ ಮ್ಯಾಟ್ರು ಬೇರೆ ಏನಿದೆ, ಖಂಡಿತವಾಗ್ಲೂ ಇದನ್ನು ಕಂಡುಹಿಡಿಲೇಬೇಕು. ಪೌಡ್ರಮ್ ಒಂದು ಮಲೇಷ್ಯಾದಿಂದ ಬಂದಿಲ್ಲ, ಮಲೇಷ್ಯಾ ಅಂದ ತಕ್ಷಣ ಯಾವಾಗಲೂ ಭಯ ಬೀಳ್ತಾಳೆ, ಟಾಪಿಕ್ಕೇ ಚೇಂಜ್ ಮಾಡಿಬಿಡ್ತಾಳೆ, ಇದ್ರ ರಹಸ್ಯ ಏನು ಅಂತ ಕಂಡುಹಿಡಿಲೇಬೇಕು, ಏನಾದರೂ ಮಾಡಿ ಕಂಡುಹಿಡಿಯೋಣ ಇದನ್ನು ಅಂತ ಹೇಳಿ ಮೀನನು ಸಹ ಅಂತಾಳೆ. ಸರಿ ಬನ್ನಿ ಮನೆಗೆ ಹೋಗೋಣ ಅಂದಿದ್ದಕ್ಕೆ, ಇಲ್ಲ ನಾನು ಹೋಗ್ತೀನಿ, ನಿಂದು ಹೂವು ಏನಿದೆ ಅದನ್ನ ಕೊಟ್ಬಿಟ್ಟು ನೀನು ಮನೆಗೆ ಬಾ ಅಂತ ಹೇಳಿ ಸೂರ್ಯನೂ ಸಹ ಮೀನಾಗೆ ಹೇಳಿ ಅಲ್ಲಿಂದ ಹೊರಡ್ತಾನೆ. ಮೀನನು ಸಹ ಬೇರೆಯವ್ರ ಮನೆಗೆ ಹೂವು ಹಾಕಬೇಕು ಅಂತೇಳಿ ಹೂವು ಹಾಕೋಕ್ಕೆ ಮೀನನು ಸಹ ಬೇರೆಯವ್ರ ಮನೆಗೆ ಹೋಗಿರ್ತಾಳೆ. ಈ ಕಡೆ ರೋಹಿಣಿ ಶಾಪಲ್ಲಿ ಬಂದಿರೋ ಕಸ್ಟಮರ್ಸ್ಗೆ ಅವರು ಫ್ರಂಟ್ ಲೋಡು ಮತ್ತು ಟಾಪ್ ಲೋಡು ವಾಷಿಂಗ್ ಮಿಷಿನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ರೋಹಿಣಿಗೆ ಒಂದು ಕಾಲ್ ಬರುತ್ತೆ. ಅವರ ಇನ್ನೊಬ್ಬರು ಕಸ್ಟಮರ್ ಎಕ್ಸಿಕ್ಯೂಟಿವ್ಗೆ ಅವರಿಗೆ ನೀವು ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿ ರೋಹಿಣಿ ಫೋನನ್ನು ಪಿಕ್ ಮಾಡ್ತಾಳೆ. ಪೂಜಾ ಕಾಲ್ ಮಾಡಿರ್ತಾಳೆ. ಯಾಕೆ ಪೂಜಾ ಏನಾಯಿತು ಅಂತ ಹೇಳಿ ರೋಹಿಣಿ ಕೇಳಿದಾಗ, ನಿನಗೊಂದು ಶಾಕಿಂಗ್ ನ್ಯೂಸ್ ಹೇಳ್ತೀನಿ, ದಯವಿಟ್ಟು ಭಯ ಬೀಳಬೇಡ, ಆರಾಮಾಗಿ ನಿಧಾನವಾಗಿ ಕೇಳು ಅಂದಾಗ, ಯಾಕೆ ಏನಾಯಿತು ಮೊದಲು ಹೇಳು ಅಂತ ಹೇಳ್ತಾರೆ. ಪೂಜಾ, ಮೀನಾ ನಿನ್ನ ಬಗ್ಗೆ ವಿಚಾರಿಸ್ಕೊಂಡು ಬರ್ತಿದ್ದಾಳೆ, ನೀನು ಖಂಡಿತವಾಗ್ಲೂ ಮಲೇಷ್ಯಾದಿಲ್ಲ ಇದ್ದ ಅಥವಾ ಸುಳ್ಳು ಹೇಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಅಂಥೇಳಿ ಪೂಜಾ ಅಂತಾಳೆ.
ಇವಳು ರೋಹಿಣಿ ತುಂಬ ಶಾಕ್ ಆಗ್ತಾಳೆ. ಏನು ಹೇಳ್ತಾ ಇದೆಯಾ ಅಂತ ಅಂದಾಗ, ಅದಕ್ಕೆ ಹೇಳಿದ್ದು ನಾನು ಭಯ ಬೀಳಬೇಡ ಅಂತೇಳಿ, ನೀನು ಆರಾಮಾಗಿ ಕೇಳಿಸ್ಕೊ ಏನು ಅಂತ ಹೇಳಿ ಅಂತಂದಾಗ, ಏನೇನು ಹೇಳಿದೆ, ನೀನು ಏನೇನು ಹೇಳಿದೆ ಅಂತ ಹೇಳಿದಾಗ, ನಾನು ಏನೂ ಹೇಳಲಿಲ್ಲ, ನನ್ನ ಪ್ರಕಾರ ನಾನು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕರೆಕ್ಟಾಗೆ ಹೇಳಿದ್ದೀನಿ, ನೀನು ಒಂದು ಸುಳ್ಳು ಹೇಳಿದ್ರೆ ಪರವಾಗಿಲ್ಲ, ಅಷ್ಟೊಂದು ಸುಳ್ಳು ಹೇಳಿದ್ಯಾ, ಅದನ್ನು ಖಂಡಿತವಾಗ್ಲೂ ನನ್ನ ಕೈಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ನನ್ನ ಪ್ರಕಾರ ನಾನು ಎಲ್ಲ ನಿಜನೇ ಹೇಳಿದ್ದೀನಿ, ಎಲ್ಲ ನೀನೇನು ಹೇಳಿದ್ಯಾ ಅದನ್ನೇ ಹೇಳಿದ್ದೀನಿ, ಆದರೆ ನನ್ನ ಪ್ರಕಾರ ಅವರಿಗೆ ನಿನ್ನ ಮೇಲೆ ಡೌಟ್ ಬಂದಿದೆ, ಸೂರ್ಯ ಮತ್ತು ಮೀನ ಇಬ್ಬರಿಗೂ ಸಹ ಡೌಟ್ ಬಂದಿದೆ ಅಂತ ಹೇಳಿ ರೋಹಿಣಿ ಅಂತಾಳೆ. ಏನು ಮಾಡೋದು ಇವರು ಡೌಟ್ ಬಂದಿದೆ ಅಂತಂದರೆ ಅಂತ ಅಂದ್ಬಿಟ್ಟು ರೋಹಿಣಿನೂ ಸಹ ತುಂಬ ಟೆನ್ಷನಲ್ಲಿ ನಿಂತ್ಕೊಂಡಿರ್ತಾಳೆ. ಅದೇ ಟೈಮಿಗೆ ಮನೋಜ ಬಂದು, ರೋಹಿಣಿ ಯಾಕೆ ಏನಾಯಿತು ಹೀಗೆ ನಿಂತಿದ್ಯಾ ಅಂತ ಹೇಳಿ ಕೇಳ್ತಾನೆ. ರೋಹಿಣಿ ಜೋರಾಗಿ, ಏನಿಲ್ಲ ಮನೋಜ್, ನೋಡಿ ಪೂಜಾ ಮನೆಗೆ ಹೋಗಿ ನನ್ನ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡ್ತಿದ್ದಾಳಂತೆ ಮೀನಾ ಅಂತ ಹೇಳ್ತಾಳೆ. ಮನೋಜ, ಅವರೇ ಅವಳು ಯಾಕೆ ನಿನ್ನ ಮೇಲೆ ಹೋಗಿ ಎನ್ಕ್ವೈರಿ ಮಾಡ್ತಾಳಂದೆ, ಮಲೇಷ್ಯಾದಲ್ಲಿ ಬಂದಿದ್ದೀನ ಇಲ್ಲ ಅಂತ ಹೇಳಿ ಅಂತ ಹೇಳೋಕೆ ಹೋಗಿ ಅದಾದಮೇಲೆ ಟಾಪಿಕನ್ನು ಚೇಂಜ್ ಮಾಡ್ತಾಳೆ. ಹೌದು, ನನ್ನ ಬಗ್ಗೆ ವಿಚಾರಿಸ್ತಿದ್ದಾರೆ, ಅವ್ರು ಕೊಡೋ ಮೂವತ್ತು ಲಕ್ಷ ಕೊಡಬೇಕಲ್ವ, ಅದಕ್ಕೋಸ್ಕರ ನನ್ನ ಬಗ್ಗೆ ವಿಚಾರಿಸ್ತಿದ್ದಾರೆ, ದಯವಿಟ್ಟು ಏನಾದರೂ ಮಾಡಿ ಮೂವತ್ತು ಲಕ್ಷ ಕಂಡುಹಿಡಿಬೇಕು, ಅವ್ನು ದುಡ್ಡು ತೊಗೊಂಡಿರೋರ್ನ ಏನಾದರೂ ಮಾಡಿ ನಾವೇ ಕಂಡುಹಿಡಿಬೇಕು ಅಂತ ಹೇಳಿ ಮನೋಜ ಜೊತೆ ಮಾತಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಮನೋಜ, ಹೌದು ರೋಹಿಣಿ, ನೀನು ಯಾಕೆ ನಿಮ್ಮ ಅಪ್ಪ ಹತ್ರ ದುಡ್ಡು ಕೇಳಬಾರ್ದು, ಇಲ್ಲಾಂದರೆ ನಿಮ್ಮ ಮಾವನ ಕರೆಸು, ನಾನೇ ಮಾತಾಡ್ತೀನಿ, ನೀನು ಏನು ಮಾತಾಡಬೇಡ, ದುಡ್ಡು ರಿಟರ್ನ್ ಕೊಟ್ಬಿಡ್ತೀನಿ ಅಂತ ಹೇಳೋಣ, ಯಾವ ದೇಶದಲ್ಲಿದ್ದಾರೆ ಅಂತ ಫೋನ್ ಮಾಡಿ ಕೇಳು, ಕರೆಸು ನಾನೇ ಮಾತಾಡ್ತೀನಿ, ನೀನೇನು ಟೆನ್ಷನ್ ತೊಗೋಬೇಡ ಅಂಥೇಳಿ ಮನೋಜ್ ಅಂತಾನೆ. ಓಕೆ ಅಂತೇಳಿ ರೋಹಿಣಿ ಸಹ ಸುಮ್ಮನೆ ಆಗೋಗ್ತಾಳೆ. ಈ ಕಡೆ ಹೂವು ಹಾಕೋಕೆ ಮನೆಗೆ ಹೋಗಿರೋ ಮೀನಾನ ನೋಡಿಕೊಂಡು ಹಿಂದ್ಗಡೆ ಇಬ್ಬರು ಯಾರೋ ಫಾಲೋ ಮಾಡ್ಕೊಬಂದು ಮೀನಾ ಬಾಕ್ಸ್ ಏನಿದೆ ಹೂವಿನ ಬಾಕ್ಸ್ ಎತ್ಕೊಂಡು ಓಡ್ತಾ ಇರ್ತಾಳೆ. ಅದನ್ನು ಮೀನಾ ನೋಡಿಬಿಟ್ಟು, ಏ ಯಾರು ನೀವು, ಬಿಡ್ರು, ಏನಕ್ರು ನನ್ನ ಬಾಕ್ಸ್ ಎತ್ಕೊಂಡು ಹೋಗ್ತಾ ಇದ್ದೀರಾ, ಯಾರು ನೀವು ಯಾರು ನೀವು ಅಂಥೇಳಿ ಅವ್ರ ಹಿಂದಗಡೆ ಮೀನಾನು ಸಹ ಚೇಸ್ ಮಾಡ್ತಾಳೆ. ತುಂಬ ದೂರ ಚೇಸ್ ಮಾಡ್ಕೊಂಡು ಹೋದ್ಮೇಲೆ ಅವರು ಒಂದು ಮನೆಗೆ ಹೋಗ್ತಾರೆ. ಆ ಮೀನಾ ಒಳಗಡೆ ಬಂದು, ಏ ಎಲ್ಲರೂ ನನ್ನ ಬಾಕ್ಸು ಕೊಡ್ರು, ಯಾರ ಮನೆನೇ ಇದು, ಯಾರು ನೀವು ಅಂತ ಕಿರ್ಚಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಮನೆ ಕೆಲಸದವರು, ಬನ್ನಿ ನೀವು ಬರ್ತೀರಂತ ಗೊತ್ತು, ಬನ್ನಿ ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ ಬನ್ನಿ, ಟೆನ್ಷನ್ ತೊಗೋಬೇಡಿ ಅಂತ ಹೇಳ್ತಾರೆ. ನೀವೇನ್ರಿ ನೀವು ಯಾರೋ ಕಳ್ತನ ಮಾಡ್ಕೊ ಬಂದಿದ್ದಾರೆ ಇಲ್ಲಿ ಮನೆ ಒಳಗಡೆ, ಅವ್ರನ್ನ ಕರೀರಿ, ನನ್ನ ಬಾಕ್ಸ್ ಕೊಡ್ರಿ ಅಂದರೆ ಟೆನ್ಷನ್ ತೊಗೋಬೇಡಿ ಬಿಡ್ರಿ, ಊಟ ಮಾಡಿ ಅಂತ ಹೇಳ್ತಾ ಇದ್ದೀರಾ, ಯಾರ ಮನೆ ಇದು, ಯಾರು ನೀವು, ಏನಕ್ಕೆ ನನ್ನ ಇಲ್ಲಿ ಕರ್ಕೊಂಬಂದಿದ್ದೀರಾ ಅಂತ ಅಂದಾಗ ಮೇಲ್ಗಡೆಯಿಂದ ವಿಶಾಲಾಕ್ಷಿ ಕೆಳಗಡೆ ಇಳಿದು ಬರ್ತಾಳೆ. ಅದನ್ನು ನೋಡಿ ಮೀನಾನು ಸಹ ಶಾಕ್ ಆಗೋಗ್ತಾಳೆ, ಇವ್ರ ಮನೆನ ಇದು ಅಂತ ಹೇಳಿ. ವಿಶಾಲಾಕ್ಷಿ ಕೆಳಗಡೆ ಇಳಿದು ಮೀನಾ ಹತ್ರ ಬರ್ತಾಳೆ. ಬರಬೇಕು, ನಾನೇ ನಿಮ್ಮನ್ನು ಬರೋಕ್ಕೆ ಹೇಳಿದ್ದು, ನಾನು ನಿನ್ನ ಅತಿಥಿ ಸತ್ಕಾರ ಮಾಡ್ಬೇಕು ಅಂದ್ಕೊಂಡೆ, ಬಟ್ ನೀನು ಬರೋ ಹಾಗಿಲ್ಲ, ಅದೇ ಅದಕ್ಕೆ ಈ ರೀತಿ ಒಂದು ಮಾಡಬೇಕು ಮಾಡಬೇಕಾಯಿತು, ಏನು ಮಾಡೋದು, ನಿಮ್ಮನ್ನ ಕರಿಬೇಕಂತೇಳಿ ಈ ರೀತಿ ಮಾಡಿದೆ ಅಂತ ಹೇಳಿ ಹೇಳಿದಾಗ, ಬನ್ನಿ ಊಟ ಇದೆ, ಹಪ್ಪಳ ಸಂಡಿಗೆ, ಅನ್ನ ಮೊಸರು ಬೇಳೆ ಸಾರು ಎಲ್ಲ ರೆಡಿ ಇದೆ, ಬನ್ನಿ ಊಟ ಮಾಡಿ ಅಂದಾಗ, ನನಗೆ ಊಟ ಮಾಡೋ ಆಸಕ್ತಿ ಇಲ್ಲ ಅಂತಾಳೆ. ಕೋಪ ಮಾಡ್ಕೊಬಾರ್ದು, ಎಲ್ಲರೂ ಕಷ್ಟಪಡೋದು ಹೊಟ್ಟೆಗೋಸ್ಕರನೇ ಅಲ್ವಾ, ಬನ್ನಿ ಒಂದು ಸ್ವಲ್ಪ ಊಟ ಮಾಡಿ ಮಾತಾಡೋಣ ಅಂದಾಗ, ನನಗೆ ಹೊಟ್ಟೆ ಹಸಿ ಇಲ್ಲ, ನನಗೆ ಬೇಕಾಗಿಲ್ಲ ಅಂತ ಹೇಳಿ ವಿಶಾ ವಿಶಾಲಾಕ್ಷಿಗೆ ಮೀನಾ ಮಾತಾಡ್ತಾಳೆ. ಯಾಕೆ ನನಗೆ ಕಾಂಪಿಟೇಷನನ್ನು ಕೊಡ್ತಾ ಇದ್ದೀಯಾ ನೀನು, ಸೈಡಿಗೆ ಇರ್ಬೋದಲ್ವಾ, ಕಾಂಪಿಟೇಷನ್ ಕೊಡೋದಂದರೆ ನನಗಿಷ್ಟ ಇಲ್ಲ ಅಂಥೇಳಿ ವಿಶಾಲಾಕ್ಷಿ ಅಂತಾಳೆ. ಇದು ಕಾಂಪಿಟೇಷನ್ ಕೊಡ್ತಾ ಇರೋದಲ್ಲ, ನೀವು ಬೆಳಿಬೇಕು, ಜೊತೇಲಿ ಬೆಳೆಯೋದನ್ನು ಕಲ್ತ್ಕೋಬೇಕು ನೀವು ಮೊದಲನೇದಾಗಿ ಅಂಥೇಳಿ ಮೀನಾ ಅಂತಾಳೆ. ನನಗೆ ಇಷ್ಟ ಇಲ್ಲ, ದಯವಿಟ್ಟು ಸೈಡಲ್ಲಿರು, ನನಗೆ ನಿನ್ನಂಥ ಚಿಕ್ಕವ್ರ ಜೊತೆಯಲ್ಲೆಲ್ಲ ಕಾಂಪಿಟೇಷನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅಂದಾಗ, ನೀವು ಅಷ್ಟೇ ನಿಮ್ಮಂಥ ವಯಸ್ಸಾಗಿರೋರ ಜೊತೆಲೂ ಸಹ ನನಗೆ ಕಾಂಪಿಟೇಷನ್ ಮಾಡೋಕ್ಕೆ ಇಷ್ಟ ಇಲ್ಲ, ನೀವು ಬೆಳೆದು ಬೇರೆಯವ್ರನ್ನ ಬೆಳೆಸೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತಾಳೆ. ದಯವಿಟ್ಟು ನೀನು ಸೈಲೆಂಟಾಗಿ ನಿಮ್ಮ ನಿನ್ನ ಬಿಸ್ನೆಸ್ ನೀನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳಿ ವಿಶಾಲಾಕ್ಷಿ ಅಂತಾಳೆ. ಸಾಧ್ಯನೇ ಇಲ್ಲ, ಒಂದು ಸಲ ಹಿಡ್ದಿದ್ದ ಹಠನ ನಾನು ಬಿಡೋದೇ ಇಲ್ಲ, ಏನೇ ಆಗಲಿ ನಿಮ್ಮ ಜೊತೇಲಿ ನಾನು ಸಹ ಈ ಹೂವಿನ ಬಿಸ್ನೆಸ್ ಮಾಡೇ ಮಾಡ್ತೀನಿ, ನೀವಾ ನಾನಾ ನೋಡೇ ಬಿಡೋಣ ಅಂಥೇಳಿ ಆ ಮೀನಾ ವಿಶಾಲಾಕ್ಷಿ ಹತ್ರ ಚಾಲೆಂಜ್ ಮಾಡ್ತಾಳೆ. ಸರಿ, ಹಾಗಾದರೆ ನಾವು ಏನು ಮಾಡೋಕ್ಕಾಗುತ್ತೆ, ನಡೀಲಿ ಅಂಥೇಳಿ ವಿಶಾಲಾಕ್ಷಿನೂ ಸಹ ಮೀನಾಗೆ ಚಾಲೆಂಜ್ ಮಾಡ್ತಾಳೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಆದಷ್ಟು ನನ್ನ ಒಂದು ವಿಡಿಯೋಸ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಮುಂದಿನ ಎಪಿಸೋಡಲ್ಲಿ ಏನಾಯಿತು ಅಂತ ಆದಷ್ಟು ಬೇಗ ನಾಳೆ ನಿಮಗೆ ತಿಳಿಸ್ಕೊಡ್ತೀನಿ. ಬಾಯ್ ಬಾಯ್.